ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನಾಯಿತು, ಅರ್ಜುನ ಮೊದಲೇನಂತ ಇದ್ದ, ಫುಲ್ ಸ್ಟಾಪ್, ಇಲ್ಲ ನಾನು ಯುದ್ಧ ಮಾಡೋದೇ ಇಲ್ಲ ಅಂತ ಹೇಳ್ತಾ ಇದ್ದವನು, ಹೇ ಕೃಷ್ಣ ಯುದ್ಧ ಮಾಡಲಿ ಅಂತ ಕ್ವಶನ್ ಮಾರ್ಕ್ ಹಾಕ್ಕೊಂಡು, ಅದು ಎಂಥೆಂಥವ್ರು ಭೀಷ್ಮನ್ ಕೊಲ್ಬೋದಾ, ದ್ರೋಣನ್ ಕೊಲ್ಬೋದಾ, ಆ ರೀತಿ ಎಲ್ಲ ಹೇಳ್ಕೊಂಡು ಕೊನೆಗೆ ಅವನೇನು ಮಾಡ್ತಾನೆ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, I am totally confused, ಅದಕ್ಕೆ ನಾನು ನಿನ್ನ ಹತ್ರ ಶರಣಾಗತಿ ಆಗ್ತಾ ಇದ್ದೀನಿ, ನಾನು ನಿನ್ನ ಶಿಷ್ಯನಾಗಿದ್ದೀನಿ, ಶಿಷ್ಯನನ್ನಾಗಿ ನನ್ನನ್ನು ಸ್ವೀಕಾರ ಮಾಡು ಅಂತ ಹೇಳಿ ಅರ್ಜುನ ಶಿಷ್ಯನ್ ರೋಲ್ ತಗೋತಾನೆ. ಕೃಷ್ಣನ್ನ as a spiritual master, teacher ಆಗಿ ಅವನು ಆಕ್ಸೆಪ್ಟ್ ಮಾಡ್ಕೋತಾನೆ. ಅಷ್ಟು ಮಾಡ್ಕೊಂಡ್ಮೇಲೂ ಕೂಡ ಅವನು ಹೇಳ್ತಾನೆ ಆಕ್ಚುಲ್ ಆಗಿ ಏನಾಗ್ತಾ ಇದೆ ನನ್ನ ಫೀಲಿಂಗ್ಸು ಅಂತ. ಸ್ವರ್ಗದ ರಾಜ್ಯ ಕೊಟ್ಟರೂ ಕೂಡ ನನಗೇನೋ ಖುಷಿ ಕಾಣಿಸೋರ್ ಥರ ಕಾಣಿಸ್ತಾ ಇಲ್ಲ, ನನಗೀಗ ಏನು ದುಃಖ ಆಗಿದೆ ಆ ದುಃಖನ್ನ ಕಾಂಪನ್ಸೇಟ್ ಮಾಡೋದಿಕ್ಕೆ ಯಾವುದೇ ರೀತಿಯಿಂದ ಕೂಡ ಸಾಧ್ಯನೇ ಇಲ್ಲ, ಅದನ್ನ ಹೊಡೆದು ಹೋಗ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನು ಸೈಲೆಂಟ್ ಆಗ್ಬಿಡ್ತಾನೆ. ಅದಕ್ಕೆ ಆಮೇಲೆ ಸಂಜಯ ಹೇಳ್ತಾನೆ, ಈ ರೀತಿ ಹೇಳ್ಬಿಟ್ಟು ಆ ಗುಡಾಕೇಶ ಅಂದ್ರೆ ನಿದ್ದೇನೆ ಗೆದ್ದಂಥವನು ಅವನು ಸುಮ್ಮನೆ ಕೂತ್ಕೊಬಿಡ್ತಾನೆ ಅಷ್ಟೇ, ಇಲ್ಲಪ್ಪ ನನ್ಗಾಗಲ್ಲ, ಯುದ್ಧ ಮಾಡಕ್ಕೆ ಯಾಕೋ ಆಗಲ್ಲ. ಇಷ್ಟು ಹೇಳಾದ್ಮೇಲೆ ಕೃಷ್ಣ ಮತ್ತೆ ಶುರು ಮಾಡ್ತಾನೆ. ಆಗ ಕೃಷ್ಣ ಹೇಳ್ತಾರೆ, ತಮ್ ಉವಾಚ ಹೃಷಿಕೇಶಃ ಪ್ರಹಸನ್ ಇವ ಭಾರತ. ಆಗ ಕೃಷ್ಣ ಯಾವ ರೀತಿ ಹೇಳ್ತಾನೆ ಅನ್ನೋದನ್ನ ಸಂಜಯ ನಮಗೆ ಹೇಳ್ಕೊಡ್ತಾ ಇದ್ದಾನೆ. ಇಷ್ಟೆಲ್ಲ ಮಾತಾಡದ ಮೇಲೂ ಕೂಡ ಕೃಷ್ಣ ಪ್ರಹಸನ್ ಅಂದ್ರೆ ನಸು ನಗೆ ಅಂತ, ಅಂದ್ರೆ ತುಂಬಾ ಜೋರಾಗಿ ನಗೋದಲ್ಲ, ಒಂಥರ ಆ ರೀತಿ ಹ ಹ ಹ ಅನ್ನೋ ನಗೋ ಥರ ಅಲ್ಲ, ಓ ಬಂದ್ಯಾ ಈಗ ಲೈನಿಗೆ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಲೈಟಾಗಿ ತುಂಬಾ ತುಂಬಾ ಜೆಂಟಲ್ ಸ್ಮೈಲ್ ಅಂತ ಏನು ಹೇಳ್ತೀವಲ್ಲ ಆ ರೀತಿ ನಕ್ಬಿಟ್ಟು ಅವನು ಈ ನೆಕ್ಸ್ಟ್ ಮಾತುಗಳನ್ನ ಹೇಳ್ತಾ ಹೋಗ್ತಾನೆ. ಏನಂತ ಮಾತಾಡ್ತಾನೆ, ಅದೇ ಅಂದ್ರೆ ಭಗವಂತ ಏನ್ ಹೇಳ್ತಾನೆ ಅಂದ್ರೆ ನಮ್ಮ ನಮ್ಮೆಲ್ಲರಿಗೂ ಒಂದು ಪಾಠ ಅದು. ಭಗವಂತ ನಮ್ಮ ಹತ್ರ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನ ಹತ್ರ ನಾವು ಸರೆಂಡರ್ ಆಗ್ಬೇಕು. ಆಗ ಡೆಫಿನೆಟ್ ಆಗಿ ನಮಗೆ ದಾರಿ ತೋರ್ಸೇ ತೋರಿಸ್ತಾನೆ. ನಾವು ಸರೆಂಡರ್ ಆಗ್ಲಿಲ್ಲ ಅಂತಂದ್ರೆ ನಾವು ಎಷ್ಟ್ರ ಮಟ್ಟಿಗೆ ನಾವು ಸರೆಂಡರ್ ಆಗ್ತೀವೋ ಅಷ್ಟ್ರ ಮಟ್ಟಿಗೆ ಅವ್ನು ರೆಸಿಪ್ರೋಕೇಟ್ ಮಾಡ್ತಾ ಹೋಗ್ತಾ ಇರ್ತಾನೆ. ನಾನು ಹಂಡ್ರೆಡ್ ಪರ್ಸೆಂಟ್ ಸರೆಂಡರ್ ಆದೆ ಅಂತಂದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಅವನು ಮಾರ್ಗದರ್ಶನ ಮಾಡೇ ಮಾಡ್ತಾನೆ ಅನ್ನೋದನ್ನ ಇಲ್ಲಿ ಕೃಷ್ಣ ನಮಗೆ ತೋರಿಸ್ತಾ ಹೋಗ್ತಾನೆ. ನೆಕ್ಸ್ಟ್ ಏನು ಉಪದೇಶ ಮಾಡ್ತಾನೆ ಅನ್ನೋದು it is not just for Arjuna but for all of us, ಎಲ್ಲರಿಗೂ ಸೇರಿ ಅವನು ಅರ್ಜುನನ ನಿಮಿತ್ತ ಮಾಡಿಕೊಂಡು ಅವನು ಹೇಳ್ತಾ ಹೋಗ್ತಾನೆ. ಅದಕ್ಕೇನಂತಾನೆ ಭಗವಂತ, ಅಶೋಚ್ಯಾನ್ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಅಶೋಚ್ಯ ಅಂದ್ರೆ ನೀನು ಯಾರಿಗೆ ಅಳಬಾರ್ದೋ, ಯಾರಿಗೋಸ್ಕರ ದುಃಖ ಪಡಬಾರ್ದೋ, ಯಾವ ವಿಚಾರಕ್ಕೋಸ್ಕರ ದುಃಖ ಪಡಬಾರ್ದೋ ಆ ವಿಚಾರಕ್ಕೆ ಶೋಚಸ್ತ್ವಂ, ಅದಕ್ಕೆ ನೀನೇನ್ ಮಾಡ್ತಾ ಇದೀಯಾ, ಅಳ್ತಾ ಇದೀಯಾ. ಪ್ರಜ್ಞಾವಾದಾಂಶ್ಚ ಭಾಷಸೆ, ಆದ್ರೆ ನೀನು ಮಾತಾಡ್ತಿರೋದು ಮಾತ್ರ ಭಾರೀ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಇದೀಯಾ, ಆದ್ರೆ ನೀನ್ ಮಾತಾಡ್ತಾ ಇರೋದಕ್ಕೂ ನೀನ್ ಮಾಡೋ ಕ್ರಿಯೆಗಳಿಗೂ ಮ್ಯಾಚ್ ಆಗ್ತಾ ಇಲ್ಲ.
ಗತಾಸೂನ್ ಅಂದ್ರೆ ಯಾರೆಲ್ಲ ಹೋಗ್ಬಿಟ್ಟಿದ್ದಾರೆ, ಅಗತಾಸೂನ್ ಯಾರೆಲ್ಲ ಇನ್ನ ಇದ್ದಾರೆ, ಹೋಗ್ದಂಗಿದ್ದಾರೆ, ಅವ್ರು ಯಾರಿಗೂ ಕೂಡ ನಾನು ಶೋಚಂತಿ ಪಂಡಿತರಾದವರು, ನಾನು ಶೋಚಂತಿ ಪಂಡಿತಾಹ, ಪಂಡಿತರಾದವರು ಅಂದ್ರೆ ಬುದ್ಧಿ ಇರೋವಂಥವ್ರು, ಜ್ಞಾನವನ್ನ ತಿಳ್ಕೊಂಡಿರುವಂಥವ್ರು, ಹೋಗಿರೋರ್ಗೂ ಇರೋರ್ಗೂ ದುಃಖ ಪಡಲ್ಲ ಅವರು. ಆದ್ರೆ ನೀನೇನ್ ಮಾಡ್ತಾ, ಇದು ಕೃಷ್ಣಂದು ಮೊದಲನೇ ನುಡಿ, ಅಂದ್ರೆ ಫಸ್ಟ್ ಉಪದೇಶ ಮಾಡೋದು ಇದನ್ನೇ ಅವನು. ಅಂದ್ರೆ ಅರ್ಜುನನ್ಗೆ ಹೇಳ್ತಾನೆ, ನೀನ್ ಯಾರಿಗೋಸ್ಕರ ಅಳಬಾರ್ದು ಅವ್ರಿಗೆ ಅಳ್ತಾ ಇದ್ಯಾ, ತುಂಬಾ ಜೋರ್ ಜೋರಾಗಿ ಮಾತಾಡ್ತಾ ಇದ್ಯಾ, ದೊಡ್ಡ ಜ್ಞಾನಿ ತರ, ಪ್ರಜ್ಞಾವಾದಾಂಶ, ಪ್ರಜ್ಞಾವಾದ ಅಂದ್ರೆ ತುಂಬಾ ಭಾರೀ ಜ್ಞಾನಿ ತರ ನೀನು ಭಾಷಸೆ ಮಾತಾಡ್ತಾ ಇದ್ಯಾ ಅಂತ ಹೇಳಿ ಅರ್ಜುನ ನೀನ್ ಯಾವ ರೀತಿ ವೀಕ್ ಆಗಿದ್ಯಾ ಅನ್ನೋದನ್ನ ಕೃಷ್ಣ ಹೇಳ್ಕೊಡ್ತಾ ಇದ್ದಾನೆ ಅರ್ಜುನನ್ಗೆ. ನಿನಗೇನು ಗೊತ್ತಿಲ್ಲ ಅನ್ನುವಂಥದ್ದನ್ನ ಕೃಷ್ಣ ಕ್ಲಿಯರ್ ಕಟ್ ಆಗಿ ಅರ್ಜುನನ್ಗೆ ಹೇಳ್ಬಿಡ್ತಾನೆ. ಇಲ್ಲೇನ್ ಮುಚ್ಚು ಮರೆ ಇಟ್ಕೊಳಲ್ಲ ಅವನು, ಅಥವಾ ತುಂಬಾ ಪ್ಯಾಂಪರ್ ಮಾಡಿ ಹೇಳೋದಿಲ್ಲ ಅವನು, ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗೇನೆ ಅವನು ಹೇಳ್ತಾನೆ. ಆದ್ರೆ ಇಲ್ಲಿ what was Arjuna's question ಅಂದ್ರೆ, ಕೃಷ್ಣ ನಾನು ಭೀಷ್ಮನ್ನ ಕೊಲ್ಬೋದೇನೋ, ಕೃಷ್ಣ ದ್ರೋಣನ್ನೆಲ್ಲ ಕೊಂದು ನಾನು ಏನ್ ಸುಖ ಅನುಭವಿಸ್ತೀನಿ ಅಂತ ಅರ್ಜುನ ದುಃಖ ತೋಡ್ಕೋತಾ ಇದ್ರೆ, is it right Krishna ಈ ರೀತಿ ಮಾತಾಡೋದು? ಅಥವಾ ಅವ್ರನ್ನೆಲ್ಲ ಕೊಂದ್ರು ಪರವಾಗಿಲ್ವಾ ಅರ್ಜುನ ಆ ರೀತಿನ ಹಾಗಾದ್ರೆ ಅಂತ ಪಾಪ ಅವನಷ್ಟು ಮಟ್ಟಕ್ಕೆ ಕಂಪ್ಯಾಷನೇಟ್ ಆಗಿದಾನಲ್ಲ, ಭೀಷ್ಮನ್ ಕೊಲ್ಲಲ್ಲ, ದ್ರೋಣನ್ ಕೊಲ್ಲಲ್ಲ, ತಾತನ್ ಹೇಗ್ ಕೊಲ್ಲಿ, ಗುರುನ್ ಹೇಗ್ ಕೊಲ್ಲಿ ಅಂತ ಹೇಳ್ತಾ ಇದ್ರೆ ಅವನು ಹಾಗಾದ್ರೆ ತಪ್ಪು ಹೇಳ್ತಾ ಇದ್ದಾನ ಅರ್ಜ್ ಕೃಷ್ಣ ಈ ರೀತಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾ ಇದ್ದಾನಲ್ಲ ಅಂತಂದ್ರೆ, ಒಂದ್ ಬೇಸಿಕ್ ಸೀಕ್ರೆಟ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರ್ಬೇಕು. ದೇಹ ಅನ್ನೋದು ಹುಟ್ಟುತ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹೇಗೆ ನಾವು ಬಟ್ಟೆಗಳನ್ನ ಚೇಂಜ್ ಮಾಡ್ತಾ ಇರ್ತೀವಿ, ಬಟ್ಟೆ ಚೇಂಜ್ ಮಾಡಿದ ತಕ್ಷಣ ನಾವೇನು ಅಳೋಲ್ಲ, ಅಯ್ಯೋ ಬಟ್ಟೆ ಹೊಟ್ಟೋಯ್ತಲ್ಲ ಅಂತ. ಹೊಸ ಬಟ್ಟೆ ಹಾಕೋತಾ ಇರ್ತೀವಿ, ಹಳೆ ಬಟ್ಟೆ ಬಿಸಾಕ್ತಾ ಇರ್ತೀವಿ. ಅದಕ್ಕೆ ಯಾವತ್ತಾದ್ರೂ ನಾವು ಅಳ್ತೀವ, ಅಯ್ಯೋ ಇಷ್ಟು ದಿನ ಈ ಬಟ್ಟೆನ ಯೂಸ್ ಮಾಡಿದ್ದೆ, ಈಗ ಈ ಬಟ್ಟೆನ ನಾನು ಬಿಸಾಕ್ತಾ ಇದ್ದೀನಲ್ಲಪ್ಪ ಅಂತ ನಾವೇನು ಅಳೋದಿಲ್ಲ. ಹೇಗೋ ಹಾಗೆ ಆತ್ಮ ಅನ್ನುವಂಥದ್ದು ಬೇರೆ ಬೇರೆ ದೇಹಗಳನ್ನ ತಗೋತಾ ಹೋಗ್ತಾ ಇರುತ್ತೆ. ಹಾಗಾದ್ರೆ ಅದ್ರಲ್ಲಿ ಅಳೋ ಅಂಥದ್ದೇನಿದೆ ಅನ್ನೋದನ್ನ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಇದನ್ನ ನಾವು ತಿಳ್ಕೋಬೇಕು. ಅದರ್ವೈಸ್ ನಾನೇ ಈ ದೇಹ ಅಥವಾ ನಾನು ನೋಡ್ತಾ ಇರೋ ದೇಹಗಳೆಲ್ಲ ಅವರೇ ಆ ಬಾಡಿ ಅಂತ ನಾನು ನೋಡಕ್ ಹೋದೆ ಅಂದ್ರೆ ಆಗೇನಾಗತ್ತೆ, ನಮ್ಗೆ ದುಃಖ ಅನ್ನುವಂಥದ್ದು ಬರುತ್ತೆ. ಅದನ್ನ ಮಾಡಬೇಡ ನೀನು ಅನ್ನುವಂಥದ್ದು ಕೃಷ್ಣ ಹೇಳ್ತಾ ಇದ್ದಾನೆ. ಯಾವತ್ತೂ ಕೂಡ ನಾವು ಅನ್ಕೊಂಡಂಗೆ ತುಂಬಾ ಟೆರಿಬಲ್ ಅನ್ನೋರ್ ತರ ಅಲ್ಲ ಸಾವು ಅನ್ನುವಂಥದ್ದು. ಹೇಗೆ ನಾವೊಂದು ಬಟ್ಟೆ ಹಾಕೋತೀವಿ ಅಂದ್ರೆ ಅಯ್ಯೋ ನಾಳೆ ಯಾವ ಬಟ್ಟೆ ಹಾಕೊಂಡ್ಲಿ ಅಂತ ನಾವೇನ್ ಟೆನ್ಷನ್ ಮಾಡ್ಕೊಳಲ್ಲ. ಹೊಸ ಬಟ್ಟೆ ಆರಾಮಾಗಿ ತಗೊಂಡ್ ಬರ್ತಾ ಇರ್ತೀವಿ, ಅಥವಾ ಆಲ್ರೆಡಿ ಕಬೋರ್ಡಲ್ಲಿ ಇರುತ್ತೆ, ಅದನ್ನ ಎಷ್ಟು ಕೂಲಾಗಿ ನಾವು ಚೇಂಜ್ ಮಾಡ್ಬಿಡ್ತೀವೋ ಹೇಗೋ ಹಾಗೆ ಜ್ಞಾನಿಗಳು ಯಾವತ್ತೂ ಕೂಡ ಹೆದರ್ಕೊಳೋದಿಲ್ಲ ಸಾವಿಗೆ. ಇದನ್ನ ನಾವು ತಿಳ್ಕೊಬೇಕಾಗಿದೆ ಅನ್ನೋದನ್ನ ಕೃಷ್ಣ ಎಲ್ರಿಗೂ ಹೇಳ್ಕೊಡ್ತಾ ಇದ್ದಾನೆ. ಅದಕ್ಕೆ ನತ್ವೇವ ಅಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೈವನ ಭವಿಷ್ಯಾಮಹ ಸರ್ವೇ ವಯಮತಃ ಪರಂ. ಅಂದ್ರೆ ನಾನು ನೀನು ಎಲ್ಲ ಏನಿದೀವಲ್ಲ, ಹಿಂದೆ ಇರ್ಲಿಲ್ಲ ಅಂತಲ್ಲ ಅಥವಾ ಮುಂದೆ ಇರಲ್ಲ ಅಂತಲ್ಲ. ಈಗ ಭೀಷ್ಮನ್ನ ನಾನು ಈಗ ಕೊಂದ್ಬಿಟ್ರೆ ಏನಪ್ಪ ಗತಿ ಅಂತ ನೀನ್ ಹೇಳ್ತಾ ಇದೆಯಲ್ಲ, ಭೀಷ್ಮ ಎಲ್ಲ ಹಿಂದೆ ಎಷ್ಟು ಸರಿ ಸತ್ತು ಹೋಗಿದಾರೋ, ಮುಂದೆ ಎಷ್ಟು ಸರಿ ಹುಟ್ಟಬೇಕೋ. ಹಾಗಾಗಿ ನಾವೆಲ್ಲರೂ ಕೂಡ ಇನ್ಕ್ಲೂಡಿಂಗ್ ಭೀಷ್ಮ, ದ್ರೋಣ, ನಾನು, ನೀನು ಎಲ್ಲರೂ ಕೂಡ, ರಾಜರು ಯಾರ್ಯಾರೆಲ್ಲ ಕಾಣಿಸ್ತಾ ಇದ್ದಾರಲ್ಲ ಇವರೆಲ್ಲರೂ ಹಿಂದೆ ಇದ್ರು, ಈಗಿದ್ದೀವಿ, ಮುಂದೆ ಇರ್ತೀವಿ. Past tense, present tense, future tense ಎಲ್ಲದರಲ್ಲೂ ಕೂಡ ನಾವಿದ್ದೀವಿ. ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ನಾವಿಲ್ಲ ಅನ್ನೋಂಥದ್ದು ಸೀನೇ ಇಲ್ಲ. ನಾವಿಲ್ಲಿ ಸೃಷ್ಟಿಗೆ ಬಂದ್ಬಿಟ್ಟಿದೀವಿ ಅಂದ್ರೆ ಅಂಟಿಲ್ ಅನ್ಲೆಸ್ ನಾವು ಮೋಕ್ಷಕ್ಕೆ ಹೋಗೋದು ಅಥವಾ ತಮಸ್ಸಿಗೆ ಹೋಗೋದು, ಸಂಸಾರಕ್ಕೆ ಬರೋದು, ಆ ಮೂರ್ ಸ್ಟೇಟ್ನ ನಾವು ಮಾಡೋ ತನಕ, ಅಚೀವ್ ಮಾಡೋ ತನಕ ನಾವೆಲ್ಲ ಎಷ್ಟು ಸರಿ ಹೋಗ್ಬಿಟ್ಟಿದೀವೋ, ಎಷ್ಟು ಸರಿ ಬರ್ತಾ ಇದೀವೋ. ಹಾಗಾಗಿ ಕೃಷ್ಣ ಹೇಳ್ತಾನೆ, ಇದ್ರಲ್ಲಿ ನಾನು ನಿನ್ನೆ ಏನ್ ಆನ್ಸರ್ ಕೊಟ್ಟೆ ಆರ್ಯನ್ ಕ್ವಶನ್ಗೆ, the same answer Krishna ಇಲ್ಲಿ ಕೊಡ್ತಾ ಇದ್ದಾನೆ. ಏನು ಅಂತಂದ್ರೆ ಆತ್ಮ ಯಾವತ್ತಿದ್ರೂ ಅದಕ್ಕೆ ನಾಶ ಅನ್ನುವಂಥದ್ದಿಲ್ಲ, ಶಾಶ್ವತವಾಗಿರೋ ಐಡೆಂಟಿಟಿ ಅದು. ಆದ್ರೆ ಏನು ಅಂದ್ರೆ ಅದಕ್ಕೆ ಅಂತ ಒಂದು ಐಡೆಂಟಿಟಿ ಇದೆ, ಅದಕ್ಕೆ ಅಂತ ಒಂದು ಸ್ವರೂಪ ಇದೆ, ಅದನ್ನ ನಾವು ಚೇಂಜ್ ಮಾಡಕ್ ಆಗೋದಿಲ್ಲ. ನಿನ್ನೆ ನಾನು ಹೇಳ್ದಂಗೆ ಅದು it is like a seed. ಆ ಬೀಜ ಭಗವಂತ ಏನು ಅಂದ್ರೆ ಮಾಲಿ ಕೆಲಸ ಮಾಡ್ತಾ ಇದ್ದಾನೆ ಆಸ್ ಎ ಗಾರ್ಡನರ್. ಈ ಭೂಮಿನೇ ಒಂದು ಗಾರ್ಡನ್ ತರ ತಗೊಂಡು ಅವನೇನ್ ಮಾಡ್ತಾ ಇದ್ದಾನೆ, ಆಸ್ ಎ ಫಾರ್ಮ್ ತರ ತಗೊಂಡು ಅವನು ಬೀಜನ ಬಿತ್ತುತ್ತಾ ಇದ್ದಾನೆ. ಅಂದ್ರೆ ನಮ್ಮನ್ನೆಲ್ಲ ಸೃಷ್ಟಿಗೆ ತಗೊಂಡ್ಬರ್ತಾ ಇದ್ದಾನೆ. ಬೀಜಕ್ಕೆ ಯಾವಾಗ ಅದ್ರ ಅಚೀವ್ಮೆಂಟ್ ಆಗತ್ತೆ ಅಂತಂದ್ರೆ, ಟೋಟಲ್ ಫುಲ್ಫಿಲ್ಮೆಂಟ್ ಯಾವಾಗ ಆಗತ್ತೆ ಅಂದ್ರೆ, ಆ ಬೀಜನ ಮಣ್ಣಲ್ಲಿ ನೆಟ್ಟಾಗ ಅದು ದೊಡ್ಡ ಮರ ಆಗಿ ಬೆಳಿಬೇಕು ಅಲ್ವಾ? ಅದನ್ನ ಅದು ತೋರಿಸ್ಕೋಬೇಕು, ಅದನ್ನ ಅದು ಹೊರಗಡೆ ಬರಬೇಕು. ದೊಡ್ಡ ಪೀಪಲ್ ಟ್ರೀ, ಅರಳಿ ಮರ, ಪುಟಾಣಿ ಬೀಜ ಇರುತ್ತೆ ಅದ್ರದ್ದು, ತುಂಬಾ ಪುಟಾಣಿ ಬೀಜ, ಒಳ್ಳೆ ಬಟಾಣಿ ಬೀಜ ಇದ್ದಂಗೆ ಇರುತ್ತೆ, ಅಷ್ಟೇ ಪುಟ್ಟದಿರುತ್ತದು. ಆದ್ರೆ ಅದ್ರ ಒಳಗಡೆ ಎಷ್ಟು ದೊಡ್ಡ ಅರಳಿ ಮರ ಸೇರ್ಕೊಂಡ್ಬಿಟ್ಟಿದ್ಯಲ್ಲ, ಅದೇ ರೀತಿ ನಮ್ಮ ಸ್ವರೂಪ ಅನ್ನುವಂಥದ್ದು ಆ ರೀತಿ ಬೆಳೆಯೋದಕ್ಕೆ ಬಿಡಬೇಕು. ಅದಕ್ಕೆ ಕೃಷ್ಣ ಏನ್ ಮಾಡ್ತಾ ಇದ್ದಾನೆ, ಒಂದು ಆಪರ್ಚುನಿಟಿ ಅನ್ನುವಂಥದ್ದು ಕೊಡ್ತಾ ಇದ್ದಾನೆ. ಅಷ್ಟನ್ ಮಾತ್ರ ಮಾಡ್ತಾ ಇದ್ದಾನೆ ಹೊರತು ಒಂದು ಜೀವದಿಂದ ಮತ್ತೊಂದು ಜೀವ we are completely different. ನಾವಿಬ್ರು ಸೇಮ್ ಅನ್ನೋರ್ ತರ ಇರಲ್ಲ. ಟ್ವಿನ್ಸ್ ನೋಡಕ್ ಒಂದೇ ತರ ಇರ್ಬೋದೇನೋ, ಆದ್ರೆ ಅವರಿಬ್ರದ್ದು ಥಾಟ್ಸ್ ಬೇರೆ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲಾನು ಅದಕ್ಕೆ ಬಹುಚಿತ್ರ ಜಗತ್ತಂತಾರೆ. ಹ್ಮ್ ಮಧ್ವಾಚಾರ್ಯರು ಅವರು ದ್ವಾದಶ ಶಾಸ್ತ್ರ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯರು ಬಹುಚಿತ್ರ ಜಗತ್ತಂದ್ರೆ ಚಿತ್ರ ವಿಚಿತ್ರವಾಗಿದೆ ಜಗತ್ತು, ಒಂದು ಪ್ರಾಣಿ ಇದ್ದಂಗೆ ಇನ್ನೊಂದು ಪ್ರಾಣಿ ಇಲ್ಲ, ಒಂದು ಮನುಷ್ಯ ಇದ್ದಂಗೆ ಇನ್ನೊಂದು ಮನುಷ್ಯ ಇಲ್ಲ. ಹಾಗಾಗಿ ನಾವದನ್ನ ಆಕ್ಸೆಪ್ಟ್ ಮಾಡ್ಕೊಳೋ ಕಲಿಬೇಕು ಅನ್ನೋದನ್ನ ಕೃಷ್ಣ ಇಲ್ಲಿ ಹೇಳ್ಕೊಳ್ತಾ ಇದ್ದಾನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರಣ ಮುಹ್ಯತಿ. ಅಂದ್ರೆ ನಾವ್ ಈ ದೇಹದಲ್ಲಿ ಇರ್ಬೇಕಾದ್ರೇನೆ we can feel the change. New born baby ಅದು ಒಂದು three to four K G ಇರುತ್ತೆ ನ್ಯೂ ಬಾರ್ನ್ ಬೇಬಿ, ಪುಟಾಣಿ. ಇನ್ನೇ ಮಂತ್ ಆರ್ ಟೂ ಏನಾಗುತ್ತೆ, ಡೆವಲಪ್ ಆಗಕ್ಕೆ ಶುರುವಾಗುತ್ತದು. ಆ ನ್ಯೂ ಬಾರ್ನ್ ಬೇಬಿ ಫೋಟೋ ಇಟ್ಕೊಂಡು ನಾವು ಕಂಪೇರ್ ಮಾಡಿದ್ರೆ ಸಿಕ್ಸ್ ಮಂತ್ಸ್ ಬೇಬಿಗೆ it won't be same, similar ಆಗಿರಲ್ಲ, ಬಾಡಿ ಚೇಂಜ್ ಆಗಿರುತ್ತೆ. ಆ ಬೇಬಿಯಿಂದ ಏನು ಹಾಕ್ತೀವಿ ನಾವು, ಬಾಯ್ ಹುಡ್ಡಕ್ಕೆ ಬರ್ತೀವಿ, ಇನ್ನೊಂದು ಸ್ವಲ್ಪ ದೊಡ್ಡವನಾಗ್ತಾನೆ, ಒಂದು five year six year old ಹುಡುಗ ಆಗ್ತಾನೆ. ಹಾಗಾದ್ರೆ ಆ ಬೇಬಿ ಫಸ್ಟ್ ಡೇ ಫೋಟೋ ಇತ್ತಲ್ಲ ಅದಲ್ಲ, ನೋ ಮೋರ್, ಆ ಬಾಡಿನೇ ಅಲ್ಲ, ಅದ್ರದ್ದು ಕಂಪ್ಲೀಟ್ ಚೇಂಜ್ ಆಗಿದೆ ಆ ಬಾಡಿ. ಆಮೇಲೆ ಆ ಬಾಯ್ ಹುಡ್ಡಿಂದ ಯೂತ್ ಹುಡ್ಡಿಗೆ ಹೋಗ್ತಾರೆ, ಆ ಯೌವನ ಅನ್ನುವಂಥದ್ದು ಬರುತ್ತೆ ಬಾಲ್ಯದಿಂದ. ಅದ್ರಲ್ಲೂ ಕೂಡ ಅಷ್ಟೇನೆ, ನಾವು ಸಣ್ಣ ಮಕ್ಕಳಿದ್ದಾಗ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಹಿಡ್ಕೊಳೋ ಫೋಟೋನ ತೋರಿಸಿ ಒಂದು ಟ್ವೆಂಟಿ ಇಯರ್ಸ್ ಅಥವಾ ಏಯ್ಟೀನ್ ಇಯರ್ ಹುಡುಗನ್ಗೆ ತೋರಿಸಿದ್ರೆ ನಾನೇ ಅಂತ ಪಾಪ ಐಡೆಂಟಿಫೈ ಮಾಡ್ತಾನೆ. ಆದ್ರೆ ಬೇ ಅವನೇ ಐಡೆಂಟಿಫೈ ಮಾಡ್ಬೇಕಷ್ಟೇ, ಅಥವಾ ಅವನನ್ನ ನೋಡಿರೋರು ಯಾರೋ ಹೊಸಬ್ರಿಗೆ ತೋರಿಸ್ಬಿಡಿ ಆ ಫೋಟೋನ, ಈ ಫೋಟೋ ಯಾರು ಈ ಫೋಟೋ ಯಾರು ಅಂತ they cannot identify. ಯಾಕಂದ್ರೆ ಅವ್ರು ನೋಡೇ ಇಲ್ಲ, ಅವ್ನ ಮಗು ಇದ್ದಾಗ ನೋಡಿಲ್ಲ, ಅವ್ನು ಇವಾಗ ಸದ್ಯಕ್ಕೆ ಇವನನ್ನ ನೋಡ್ತಾ ಇದ್ದಾನೆ, ಏಯ್ಟೀನ್ ಇಯರ್ ಓಲ್ಡ್ ಬಾಯ್ನ ನೋಡ್ತಾ ಇದ್ದಾರೆ. ಅಂದ್ರೆ ನಾವು ಈ ಪ್ರೆಸೆಂಟ್ ದೇಹ it self ಎಷ್ಟೋ ಚೇಂಜಸ್ಗೆ ಒಳಪಾಟಾಗ್ತಾ ಇದೆ. ಹಾಗಾದ್ರೆ ಫೈನಲ್ ಚೇಂಜ್ ಯಾವುದು ಅಂದ್ರೆ ಡೆತ್. ಅದಕ್ಕೆ ಯಾರು ಧೀರ ಅಂದ್ರೆ ಯಾರು ಧೈರ್ಯವಂತ ಆಗಿರ್ತಾರೆ, ಯಾರು ಭಗವಂತನ ಕಂಡಿಡ್ಕೊಂಡಿರ್ತಾನೆ ಅವ್ನು ಹೆದರ್ಕೊಳಲ್ಲ. ಹಾಗೆ ಆ ರೀತಿ ದೇಹ ನಾಶ ಆಯ್ತು ಅಂದ ಮಾತ್ರಕ್ಕೆ ಆತ್ಮ ನಾಶ ಆಗಲ್ಲ. ದೇಹ every second every minute change ಆಗ್ತಾ ಇರುತ್ತೆ, ಆದ್ರೆ ಆತ್ಮ ಅನ್ನುವಂಥದ್ದು ಹಾಗೆ ಇರುತ್ತೆ. ಹಾಗಾಗಿ ಯಾವತ್ತೂ ಧೀರ ಆಗಿರೋನು ಅಳೋದಿಲ್ಲ ಅದಕ್ಕೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತ ಉಷ್ಣ ಸುಖ ದುಃಖದ ಆಗಮ ಅಪಾಯಿನಃ ಅನಿತ್ಯಾಹ ತಾನ್ ತಿತಿಕ್ಷಸ್ವ ಭಾರತ. ಅಂದ್ರೆ ಮಾತ್ರ ಸ್ಪರ್ಶಾಸ್ತು ಅಂದ್ರೆ ಇವಾಗ ನಾವು ಯಾವ ವಿಷಯಗಳನ್ನ ತಗೋತೀವಲ್ಲ, ಪಂಚ ಮಾತ್ ಪಂಚ ತನ್ಮಾತ್ರಗಳು ಅಂತ ಹೇಳ್ತೀವಿ. ಅದೇ ರೀತಿ ಏನಾಗ್ತಾ ಇದೆ ಅಂದ್ರೆ how we perceive ಅನ್ನೋದ್ರ ಮೇಲೆ ಏನಾಗತ್ತೆ, ಅದು ನನಗೆ ಸುಖ ಅಥವಾ ದುಃಖ ಅನ್ನುವಂಥದ್ದು ಕೊಡುತ್ತೆ. ಸೊ ಆ ರೀತಿ ಅಂದ್ರೆ ಇವಾಗ ಒಂದು ಹುಲಿ ಅದು ಜಿಂಕೆನ ಕೊಲ್ಲುತ್ತೆ ಅಂತ ಅನ್ಕೊಳ್ಳೋಣ. ಹುಲಿಗೆ ಅದು ಎಂಜಾಯ್ಮೆಂಟು, ಯಾಕಂದ್ರೆ ಅದಕ್ಕೆ ಆಹಾರ ಅದು ಅಲ್ವಾ. ಅಥವಾ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಒಂದು ಕ್ಯಾಟ್ ಇರುತ್ತೆ, ಅದ್ರ ಮರಿ ಕಿಟನ್ ಇರುತ್ತೆ, ಅದನ್ನ ಏನ್ ಮಾಡುತ್ತೆ ಗೊತ್ತಾ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕಾರೆ ನ್ಯೂ ಬಾರ್ನ್ ಬೇಬಿನ ಅದು ಹೇಗೆ ಕರ್ಕೊಂಡು ಹೋಗುತ್ತೆ ಅಂದ್ರೆ ಅದ್ರ ಬಾಯಲ್ಲಿ ಕಚ್ಕೊಂಡು ಎತ್ಕೊಂಡು ಹೋಗುತ್ತದು. ಆ ಬಾಯಲ್ಲಿ ಕಚ್ಕೊಂಡು ಎತ್ತು ಎತ್ಕೊಂಡು ಹೋಗ್ಬೇಕಾದ್ರೆ ಕಿಟನ್ ಅಳಲ್ಲ, ಅದು ಹೆದರಿಕೆ ಆಗಲ್ಲ ಅದಕ್ಕೆ. ಯಾಕೆ, ಅಮ್ಮ ಕಚ್ಕೊಂಡು ಕರ್ಕೊಂಡು ಹೋಗ್ತಾ ಇದೆ ಸೇಫ್ ಜಾಗಕ್ಕೆ ಅಂತ ಅದು ಸೆಕ್ಯೂರ್ ಆಗಿರುತ್ತೆ. ಅದೇ ಕ್ಯಾಟ್ ಬಾಯಲ್ಲಿ ಒಂದು ರ್ಯಾಟ್ ಸಿಕ್ಕಾಕೊಂಡ್ಬಿಡ್ತಪ್ಪ, ಇಲಿ ಕಚ್ಕೊಂಡ್ಬಿಟ್ಟಿದೆ ಅದು. ಇಲಿ ಎಷ್ಟು ವಿಲ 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 ಒದ್ದಾಡ್ತಾ ಇರುತ್ತೆ ಗೊತ್ತಾ, ಯಾಕಂದ್ರೆ ಅದು ಬೇರೆ ಎಲ್ಲೋ ಸಿಕ್ಕಾಕೊಂಡಿರೋದಲ್ಲ, ಅದನ್ನ ತಿನ್ನಕ್ ಹಿಡ್ಕೊಂಡಿರೋ ಕ್ಯಾಟ್ದು ಹಲ್ಲಲ್ಲಿ ಸಿಕ್ಕಾಕೊಂಡಿದೆ ಅದು. ಎಷ್ಟು ಹೆದರಿಕೆ ಆಗ್ತಾ ಇರುತ್ತೆ ಅದಕ್ಕೆ, ಮೃತ್ಯು ಭಯ. ಆ ಹೆದರಿಕೆನ ಮರಿ ಅನ್ಭವಿಸಲ್ಲ, ಬೆಕ್ಕಿನ ಮರಿ ಅನ್ಭವಿಸಲ್ಲ, ಯಾಕಂದ್ರೆ ಅದು ಆರಾಮಿರುತ್ತೆ, ಅಮ್ಮ ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ ನನ್ನನ್ನ ಅಂತ. ಹೇಗೋ ಹಾಗೆ ಒಬ್ರಿಗೆ ಸುಖ, ಅದೇ ಸಿಚುವೇಶನ್ನು ಇನ್ನೊಬ್ರಿಗೆ ದುಃಖ ಕೊಡ್ತಾ ಇದೆ.
ಆ ರೀತಿ. ಅಥವಾ ಒಂದು ನೀರಿನ ಎಕ್ಸಾಂಪಲ್ ತಗೊಂಡ್ರೆ, ಬೇಸಿಗೆಗಾಲದಲ್ಲಿ ತುಂಬ ಬಿಸಿಲು, ನಮಗೆಲ್ಲ ಏನು ಅನ್ಸುತ್ತೆ? ತಂಪಾಗಿ ಫ್ರಿಡ್ಜ್ ನೀರು ಕುಡಿಯೋಣ ಅಂತ ಅನ್ಸುತ್ತೆ. ಅದೇ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಯೋಣ ಕಾಫಿ ಅಂತ ಅನ್ಸುತ್ತೆ. ಅಥವಾ ಸ್ನಾನ ಮಾಡಬೇಕಾದ್ರೆ ಚಳಿಗಾಲದಲ್ಲಿ ಬಿಸಿನೀರಲ್ಲಿ ಸ್ನಾನ ಮಾಡೋಣ ಅಂತ ಅನ್ಸುತ್ತೆ. ನೀರ್ ನೀರೇ, ಆದ್ರೆ ಆ ಕ್ಲೈಮೇಟ್ ಚೇಂಜ್ ಆದ ತಕ್ಷಣ ಏನಾಯ್ತು, ಸೇಮ್ ವಾಟರ್ ನಮಗೆ ಅದು ತಣ್ಣಗಿದ್ದಾಗ ಒಂದೊಂದ್ಸರಿ ಸುಖ ಕೊಡುತ್ತೆ. ಅದೇ ತಣ್ಣಗಿರೋ ನೀರು ನಮಗೆ ಚಳಿಗಾಲ ಬಂತು ಅಂದ್ರೆ ದುಃಖ ಕೊಡುತ್ತೆ. ಹಾಗಾದ್ರೆ ನೀರು ಏನ್ ಮಾಡ್ತು? ಏನು ಮಾಡ್ಲಿಲ್ಲ. ಅದನ್ನ ಪರ್ಸ್ಯೂ ಮಾಡಿದ್ವಲ್ಲ ನಾವು, ಆ ವಿಷಯದ ಸಂಪರ್ಕಕ್ಕೆ ಬಂದ್ವಲ್ಲ ನಾವು, ಅದೇ ಮಾತ್ರ ಸ್ಪರ್ಶಾಸ್ತು. ಆ ಪಂಚ ತನ್ಮಾತ್ರಗಳಿಂದ ನಾವ್ ಏನ್ ಅಳೀತೀವಿ ಅದ್ರಿಂದ ನಮ್ಗೆ ಏನಾಗತ್ತೆ, ಸುಖ ದುಃಖ ಅನ್ನುವಂಥದ್ದು ಬರುತ್ತೆ. ಯಾರೋ ಪಾಪ ಹೋಗ್ಬಿಟ್ಟಿರ್ತಾರಪ್ಪ, ಹೋಗಿದ್ರೆ ಅವ್ರಿಗೆ ತೀರಾ ಕ್ಲೋಸ್ ರಿಲೇಟಿವ್ಸ್ ಇರ್ತಾರಲ್ಲ, ಮಕ್ಕಳಾಗಿರ್ಬೋದು ಅಥವಾ ಇನ್ಯಾರೋ, ಅವ್ರು ಅಳ್ತಾ ಇರ್ತಾರೆ. ರೋಡಲ್ಲಿ ನಾವು ಆಂಬ್ಯುಲೆನ್ಸ್ ಹೋದ್ರೆ ನಮ್ಗೇನು ಅಂತ ಫೀಲ್ ಆಗಲ್ಲ, ಒಳಗಡೆ ಕೂತಿರೋರು ಪಾಪ ಎಷ್ಟು ದುಃಖ ಆಗ್ತಾ ಇರ್ತೋ, ಯಾಕಂದ್ರೆ ಅವ್ರ ಓನ್ ರಿಲೇಟಿವ್ ಆ ಅಂತ ಎಮರ್ಜೆನ್ಸಿಲಿ ಇರ್ತಾರ ಅವರು. ನಾವು ನಮ್ಗೇನ್ ಆ ರೀತಿ ಅನ್ಸಲ್ಲ ನಮ್ಗೆ, ಹೇಗೋ ಹಾಗೆ, ಯಾಕಂದ್ರೆ ಅವ್ರ ರಿಲೇಟಿವ್ ಅಲ್ವಾ ಅವರು, ನಮ್ಗಲ್ವಲ್ಲ. We don't have any personal connection with them. ಆ ರೀತಿ ಅದು. ಸೊ ಹಾಗೆ ಒಬ್ಬೊಬ್ರಿಗೆ ಯಾವ ವಿಷಯ ಸುಖ ಕೊಡುತ್ತೆ, ಬೇರೆಯವ್ರಿಗೆ ಅದು ದುಃಖ ಅನ್ನುವಂಥದ್ದು ಕೊಡ್ಬೋದು. ಆ ರೀತಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದನ್ನ ನಾವು ಇಂದ್ರಿಯಗಳ ಮೂಲಕ, ಇವಾಗ ಕಿವಿ ಏನ್ ಮಾಡತ್ತೆ, ಕೇಳುತ್ತೆ, ಶಬ್ದನ ಕೇಳುತ್ತೆ. ಕಣ್ಣೇನ್ ಮಾಡತ್ತೆ, ನೋಡುತ್ತೆ. ಮೂಗೇನ್ ಮಾಡುತ್ತೆ, ಪರಿಮಳನ ತಗೊಳುತ್ತೆ. ಮತ್ತೆ ಸ್ಕಿನ್ ಏನ್ ಮಾಡುತ್ತೆ, ಫೀಲ್ ಮಾಡುತ್ತೆ, ಅದು ಹಾಟಾ ಕೋಲ್ಡಾ ಅನ್ನೋದನ್ನೆಲ್ಲ ಫೀಲ್ ಮಾಡುತ್ತೆ. ಆ ರೀತಿ ಅವೇ ಪಂಚ ತನ್ಮಾತ್ರಗಳು. ಈ ಪಂಚ ತನ್ಮಾತ್ರಗಳೇನಿದೆ ಅದು ಯಾವ್ಯಾವ್ದು ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇದು ಪಂಚಭೂತಗಳ ಜೊತೆ ಕೂಡ ಸೇರ್ಕೊಂಡಿದೆ. ಶಬ್ದ ಯಾವುದ್ರ ಜೊತೆಗೆ ಅಂತಂದ್ರೆ ಆಕಾಶದ ಜೊತೆಗೆ. ಪಂಚಭೂತಗಳಲ್ಲಿ ಆಕಾಶ ಅನ್ನೋದು ಒಂದಿದೆಯಲ್ಲ, ಅದಕ್ಕೆ ರಿಲವೆಂಟ್ ಆಗಿರೋ ಪಂಚ ತನ್ಮಾತ್ರ ಯಾವುದು ಅಂದ್ರೆ ಅದು ಶಬ್ದ. ಸ್ಪರ್ಶ ಯಾವುದು ಅಂತಂದ್ರೆ ಗಾಳಿ. ಪಂಚಭೂತಗಳಲ್ಲಿ ಗಾಳಿ, ವಾಯು ಕೂಡ ಒಂದಿದೆಯಲ್ಲ, ಅದಕ್ಕೆ ಪಂಚ ತನ್ಮಾತ್ರ ಸ್ಪರ್ಶ. ಇನ್ನು ರೂಪ ಅಂತಂದ್ರೆ ಅಗ್ನಿ. ಪಂಚಭೂತಗಳಲ್ಲಿ ಅಗ್ನಿ ಇರುತ್ತೆ, ಅದಕ್ಕೆ ರಿಲವೆಂಟ್ ಆಗಿರೋ ಪಂಚ ತನ್ಮಾತ್ರ ರೂಪ. ರಸ ಅಂದ್ರೆ ನೀರು, ಅಪ್ಸು ನೀರು, ರಸೋಹಂ ಅಪ್ಸು ಕೌಂತೇಯ ಅಂತ ಹೇಳ್ತಾನಲ್ಲ, ಸೊ ಆ ರೀತಿ ನೀರು, ಆ ನೀರು ಪಂಚಭೂತಗಳಲ್ಲಿ ಒಂದು ಜಲ, ಆ ಜಲಕ್ಕೆ ಪಂಚ ತನ್ಮಾತ್ರ ಅನ್ನೋದು ರಸ. ಇನ್ನು ಭೂಮಿ ಪಂಚಭೂತಗಳಲ್ಲಿ, ಅದಕ್ಕೆ ಪಂಚ ತನ್ಮಾತ್ರ ಗಂಧ. ಇವಾಗ ಮಣ್ ಮಳೆ ನೀರು ಫಸ್ಟ್ ಬಿದ್ದಾಗ ನೋಡಿ ನೀವು, ಮಳೆ ಸ್ಟಾರ್ಟಿಂಗ್ ಬೀಳುತ್ತಲ್ಲ, ಒಂಥರ ಪರಿಮಳ ಬರುತ್ತೆ. ಆ ಸ್ಮೆಲ್ ಯಾವತ್ತಾದ್ರೂ ಅದನ್ನ ತಗೊಂಡಿದ್ರೆ ಗೊತ್ತಾಗುತ್ತೆ, ಮಳೆಯದು ಪರಿಮಳ ಅದು ಭೂಮಿಗೆ ಬಿದ್ದ ತಕ್ಷಣ ಅದಕ್ಕೆ ಭೂಮಿ ಗಂಧಕ್ಕೆ, ಗಂಧ ಅನ್ನೋದಕ್ಕೆ ಭೂಮಿ ರಿಲವೆಂಟ್ ಆಗಿರುತ್ತೆ. ಆ ರೀತಿ ಇರೋದ್ರಿಂದ ವಿಷಯಗಳ ಸ್ಪರ್ಶ ಆದ ತಕ್ಷಣ ಏನಾಗುತ್ತೆ, ನಮಗೆ ಸುಖ ಅಥವಾ ದುಃಖ ಆಗ್ತಾ ಹೋಗಿರುತ್ತೆ. ಅದಕ್ಕೆ ಯಾವುದು ಮೇನ್ ರೀಸನ್ನು ಅಂದರೆ ನಾನು ನನ್ನದು ಅಂತ ನಾವು ಮಾಡ್ಕೊಂಡಿದ್ರೆ ಅದು ನಮಗೆ ದುಃಖಕ್ಕೆ. ಬಟ್ ನಿದ್ದೆಯಲ್ಲಿ ನೋಡಿದೀರಾ, ನಾನು ಅಂತಾನೂ ಗೊತ್ತಾಗಲ್ಲ, ನನ್ನವರು ಅಂತಾನೂ ಗೊತ್ತಾಗಲ್ಲ, ಬಿದ್ದರೆ ಮಲ್ಕೊಂಡ್ಬಿಟ್ಟಿರ್ತೀವಿ ಆರಾಮಾಗಿ ಡೀಪ್ ಸ್ಲೀಪು. ಆವಾಗ ಏನು ಅಂದರೆ ನಿದ್ದೆಯಲ್ಲಿ ನಮಗೆ ದುಃಖನೇ ಇಲ್ಲ, ಅಂಟಿಲ್ ಅನ್ಲೆಸ್ ಯಾವ್ದಾದ್ರು ಕೆಟ್ಟ ಕನ್ಸು ಬರೋ ತನಕ. ಅದರ್ವೈಸ್ ಡೀಪ್ ಸ್ಲೀಪಲ್ಲಿ ಇದ್ರೆ ಸುಖನೂ ಇಲ್ಲ ದುಃಖನೂ ಇಲ್ಲ, ಯಾವುದು ನಾವು ಎಕ್ಸ್ಪೀರಿಯನ್ಸೇ ಮಾಡಲ್ಲ. ಯಾಕಂದ್ರೆ ನನ್ನ ಬಾಡಿಲಿ ಕಾನ್ಶಿಯಸ್ ಅಲ್ಲಿ ಇರೋದೇ ಇಲ್ಲ ಅವಾಗ, ದೇಹ ಅನ್ನೋದೇ ಮರ್ತೋಗ್ಬಿಟ್ಟಿರ್ತೀನಿ ನಾನು. ಹಾಗಾಗಿ ಏನಾಗುತ್ತೆ, ನನಗೊಂದು ಬಾಡಿ ಇದೆ ಅನ್ನೋದೇ ಆತ್ಮ ಮರ್ತೋಗಿರುತ್ತಲ್ಲ, ಅವಾಗ ಏನಾಗುತ್ತೆ, ನಿದ್ದೆಲಿ ಫುಲ್ಲು ಆರಾಮಿರ್ತೀವಿ, ಸುಖನೂ ಇಲ್ಲ ದುಃಖನೂ ಇರಲ್ಲ. ಕನ್ಸಲ್ಲಿ ಮಾತ್ರ ಏನಾಗುತ್ತೆ, ಕೆಲವೊಂದ್ಸರಿ ಕೆಟ್ಟ ಕನ್ಸು ಬಿದ್ದಾಗ ನಮಗೆ ದುಃಖ ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ನಾವಿವಾಗ ಏನು ಮಾಡಬೇಕು ಅಂತಂದ್ರೆ, ನಾವು ಅದ್ರದ್ದು ರೂಟ್ ಕಂಡಿಡ್ಕೊಂಡು ಹೋಗ್ಬೇಕು. ಏನಕ್ಕೆ ಬರ್ತಾ ಇದೆ, ಫಸ್ಟೇ ಅವ ಕುಯ್ಯೋ ಅಂತ ಅಳೋದಲ್ಲ, ದುಃಖ ಬಂದ ತಕ್ಷಣ ಅದ್ರದ್ದು ರೂಟ್ ಕಾಸ್ ಏನು ಅನ್ನೋದನ್ನ ನಾವು ಕಂಡಿಡ್ಕೊಂಡಾಗ ಸ್ವಲ್ಪ ಟಾಲರೇಟ್ ಮಾಡ್ಕೊಳೋದಕ್ಕೆ ನಮ್ಗೊಂದು ಪಾಸ್ ಸಿಕ್ಕತ್ತೆ. ಅದಕ್ಕೆ ಶ್ರೇಯ ಪ್ರೇಯ ಅಂತ ಹೇಳೋದು. ಶ್ರೇಯ ಅಂತಂದ್ರೆ ನಮಗೆ ಯಾವುದು ಅಲ್ಟಿಮೇಟ್ ಆಗಿ ಬೆನಿಫಿಟ್ ಆಗುತ್ತೋ ಅದು ಶ್ರೇಯ. ಪ್ರೇಯ ಅಂತಂದ್ರೆ ಇಮಿಡಿಯೇಟ್ ಸ್ಯಾಟಿಸ್ಫ್ಯಾಕ್ಷನ್, ಇಮಿಡಿಯೇಟ್ ಆಗಿ ಏನೋ ಸುಖ ಕೊಟ್ಬಿಡುತ್ತೆ, ಅದನ್ನ ಪ್ರೇಯ ಅಂತ ಹೇಳ್ತಾರೆ. ಅಂದ್ರೆ ಇವಾಗ ಐಸ್ ಕ್ರೀಮು ಇಮ್ಮಿಡಿಯೇಟ್ ಆಗಿ ನಾನು ತಿಂತೀನಿ ಚಳಿಗಾಲದಲ್ಲಿ, ಆದ್ರೆ that is not good. ಆಗೇನೋ ಚೆನ್ನಾಗಿರ್ಬೋದು ತಿನ್ನೋದಕ್ಕೆ, ಆಮೇಲೆ ಶೀತ ಕೆಮ್ಮ ಶುರುವಾಗುತ್ತೆ ಹೇಗೋ ಹಾಗೆ. ಆದ್ರೆ ಶ್ರೇಯ ಅಂತಂದ್ರೆ ನನಗೆ ಅಲ್ಟಿಮೇಟ್ ಆಗಿ ಅದು ಬೆನಿಫಿಟ್ ಕೊಡುತ್ತೆ. ಈಗ ಸ್ವಲ್ಪ ಕಷ್ಟ ಆಗ್ಬೋದು ಪ್ರಾಕ್ಟೀಸ್ ಮಾಡೋದಕ್ಕೆ, ಓದೋದಕ್ಕೆ ಕಷ್ಟ ಆಗ್ಬೋದು, ಬಟ್ ಎಕ್ಸಾಮ್ಗೆ ಈಸಿ ಆಗುತ್ತೆ. ವರ್ಷ ಪೂರ್ತಿ ನಾನು ಓದ್ದೆ ಅಂದ್ರೆ ಕಷ್ಟಪಟ್ಕೊಂಡು exam will be very easy. ಇಲ್ಲ ನನಗೆ ಶ್ರ ನಾನು ತುಂಬ ಪ್ರೇಯ ಹಿಂದೆ ಬಿದ್ದಿದ್ದೀನಿ, ನನಗೆ ಓದೋಕ್ಕಾಗಲ್ಲ, ನನಗೆ ಈಗ ಇಮಿಡಿಯೇಟಾಗಿ ಸುಖ ಬೇಕು, ಮೊಬೈಲ್ ಹಿಡ್ಕೋತೀನಿ ಅಂತಂದರೆ ಆಮೇಲೆ ಅಳ್ತಾ ಇರಬೇಕಾಗುತ್ತೆ ಜೀವನ ಪರ್ಯಂತ. ಮಾರ್ಕ್ಸ್ ಬರಲ್ಲ ಸರಿಯಾಗಿ, ಸರಿಯಾಗಿ ಬರದಿದ್ರೆ ಕೋರ್ಸ್ ಸಿಕ್ಕಲ್ಲ, ಸಿಗ್ಲಿಲ್ಲ ಅಂದರೆ ಇನ್ನು ಕರಿಯರ್ ಇನ್ನೇನೋ ಆಗುತ್ತೆ ಹಾಗೆ. ಸೊ ಅದಕ್ಕೆ always we have to give a pause. ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್ ತಗೋಬೇಕು. ಇದು ಏನಕ್ಕೆ ಮಾಡ್ತಾ ಇದ್ದೀನಿ, ಇದರಿಂದ ಬೆನಿಫಿಟ್ ಏನಿದೆ, ಇದು ಶ್ರೇಯಾನ ಪ್ರೇಯಾನ ಎರಡು ಬ್ಯಾಸ್ಕೆಟ್ ಥರ ಇಟ್ಕೊಂಡ್ಬಿಡ್ಬೇಕು. ಯಾವುದಕ್ಕೆ ಇದನ್ನ ಹಾಕ್ಲಿ ಹಾಗಾದ್ರೆ, ನಾನು ಅಲ್ಟಿಮೇಟ್ ಬೆನಿಫಿಟ್ ಕೊಡ್ತಾ ಇದು ಅಥವಾ ತುಂಬ ಟೆಂಪರರಿ ಬೆನಿಫಿಟ್ ಕೊಡ್ತಾ ಇದೆಯಾ ಅನ್ನೋದನ್ನ ತಿಳ್ಕೊಂಡು ಏನು ಮಾಡಬೇಕು, ನಾವು ಮುಂದೆ ಹೋಗಬೇಕು. ಆ ರೀತಿ ಆತ್ಮಸ್ಥೈರ್ಯ ಅನ್ನುವಂಥದ್ದನ್ನ ಇಟ್ಕೊಂಡ್ರೆ ದುಃಖ ಅನ್ನುವಂಥದ್ದು ಆಗಲ್ಲ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅದೇ ರೀತಿ ಯಾಕಪ್ಪ ನೀನು ಇಷ್ಟೊಂದು ಕಷ್ಟಪಡ್ತೀಯ, ನೀನು ಇಷ್ಟು ಕಷ್ಟಪಡಬೇಡ, ಸುಖ ಮತ್ತೆ ದುಃಖನ ಒಟ್ಟಿಗೆ ನೋಡು, ನೀನು ಮೋಕ್ಷಕ್ಕೆ ಹೋಗ್ಬೇಕು. ಯಾರು ಸುಖ ದುಃಖನ ಒಂದೇ ರೀತಿ ನೋಡ್ತಾರೆ, ಬೇಜಾರು ಮಾಡ್ಕೊಳಲ್ಲ. ಸುಖ ಬಂದಾಗ ಹಿಗ್ಗೋದು, ದುಃಖ ಬಂದಾಗ ಕುಗ್ಗೋದು, ಅದು ಮಾಡ್ಕೊಂಡೇ ಇರೋನು ಏನ್ ಮಾಡ್ತಾನೆ, ಅವನೇ ಮೋಕ್ಷಕ್ಕೆ ಹೋಗೋನು ಅನ್ನೋದನ್ನ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ನಮ್ಗೆ ಏನಾಗತ್ತೆ ಅಂದ್ರೆ, ಮೇಜರ್ ಪ್ರಾಬ್ಲಮ್ಮು ತುಂಬ ಪುಟ್ಟ ಮಗುವಿಂದ ದೊಡ್ಡದಾಯ್ತು ನಮಗೇನು ಅಂತದ್ ಅನ್ಸಲ್ಲ, ಆಮೇಲೆ ಬಾಯ್ಹುಡ್ಡು ಅದು ಏನೋ ಚೇಂಜ್ ಅನ್ಸಲ್ಲ, ಯೂತ್ ಹುಡ್ಡು ಚೇಂಜ್ ಅನ್ಸಲ್ಲ, ವಯಸ್ಸಾಗ್ಬಿಡುತ್ತೆ ಅದು ಚೇಂಜ್ ಅನ್ಸಲ್ಲ. ಅದೆಲ್ಲ ಏನಕ್ಕೆ ಚೇಂಜ್ ಅನ್ಸಲ್ಲ ಅಂದ್ರೆ ನಾವು ನೋಡ್ತಾನೇ ಇದೀವಿ, ಅದ್ರ ಜೊತೆ ನಾವು ಆ ಬಾಡಿನ ಕನೆಕ್ಟ್ ಮಾಡ್ಕೊಂಡು ಬರ್ತಾನೇ ಇದೀವಿ. ಬಟ್ ಒನ್ ಫೈನ್ ಡೇ ಏನಾಗುತ್ತೆ ಅಂದ್ರೆ, ಇಷ್ಟು ದಿನ ನೋಡ್ಕೊಂಡು ಬಂದಿದ್ದ ಬಾಡಿ ಏನಿತ್ತು from new born baby to the old age, ಅದೇ ಇಲ್ದಂಗೆ ಆಗೋಗ್ಬಿಡುತ್ತೆ. ಆವಾಗ ನಮಗೆ ದುಃಖ ಅನ್ನುವಂಥದ್ದಾಗೋದು. ಸೊ ನಾವು ಅದರಲ್ಲಿ ನಾವು ಐಡೆಂಟಿಫೈ ಮಾಡಲ್ಲ, ಚೇಂಜ್ ಆಗ್ತಾ ಇದೆಯಲ್ಲ ಬಾಡಿ ಅನ್ನೋದು ನಮಗೆ ಫ್ಲಾಶ್ ಆಗಲ್ಲ. ಆದರೆ one fine day body change ಆಗ್ತಾ ಇದ್ರು ಅಟ್ಲೀಸ್ಟ್ ನನ್ನ ಒಂದು ಕಣ್ಣು ಮುಂದೆ ಕಾಣ್ತಾ ಇದೆ. ಆದರೆ ಇದು ಲಾಸ್ಟ್ ಏನಾಗುತ್ತೆ ಅಂದರೆ ಕಂಪ್ಲೀಟ್ ಬಾಡಿನೇ ಇಲ್ದಂಗೆ ಹೊಟ್ಟೋಗ್ಬಿಡುತ್ತಲ್ಲ, ಆಗ what next ಅನ್ನೋ ಅಂಥದ್ದು ನಮಗೆ ಬರೋದು. ಅವ್ರು ಮತ್ತೆ ಇಲ್ವೇ ಇಲ್ವಲ್ಲ ನಮ್ಮ ಜೊತೆ ಕಾಂಟ್ಯಾಕ್ಟ್ಗೆ ಅನ್ನೋದು ಭಯ ಬರುತ್ತಲ್ಲ ನಮಗೆ, ಆವಾಗ ಏನಾಗುತ್ತೆ ದುಃಖ ಅನ್ನುವಂಥದ್ದು ಆಗುತ್ತೆ. ಅದಕ್ಕೆ ಈಗಲಿಂದನೇ ಅದು ಬೇರೆಯವ್ರ ಬಾಡಿ ಆಯಿತು ಅಥವಾ ನಮ್ಮದೇ ಓನ್ ಬಾಡಿ ಆಯಿತು. ಸೊ ಅದಕ್ಕೆ ವಯಸ್ಸಾಗಿರೋರ್ದೆಲ್ಲ ಸ್ವಲ್ಪ ನೋಡ್ತಾ ಇದ್ರೆ ಈ ಥರ ತುಂಬ ಹೆದರ್ಕೊಂಡಿರ್ತಾರೆ ಅವರು, what next ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸೊ ಆ ರೀತಿ ಪಾಪ ತುಂಬ ಟೆನ್ಷನಲ್ಲಿ ಇರ್ತಾರೆ. ಅಲ್ಲಿ ತನಕ ಏನಂದ್ರೆ ತುಂಬ ರೆಸ್ಪಾನ್ಸಿಬಿಲಿಟಿಗಳಲ್ಲಿ ನಾವು ಮುಳುಗೋಗ್ಬಿಟ್ಟಿರ್ತೀವಿ, ಗೊತ್ತೇ ಆಗಲ್ಲ ನಮಗೆ. ಮಕ್ಕಳುಗಳಾಗಿದ್ದಾಗಂತೂ ಏನೂ ಗೊತ್ತಾಗಲ್ಲ. ಆಮೇಲೆ ಓದು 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 ಓದಾದ್ಮೇಲೆ ಒಂದಷ್ಟು ಫ್ಯಾಮಿಲಿನೆಲ್ಲ ಮೇಂಟೈನ್ ಮಾಡು ಅಥವಾ ಕರಿಯರ್ನೆಲ್ಲ ಇದು ಮಾಡು, ಹಂಗೆ ಮುಳುಗಿ ಮುಳುಗಿ ಹೋಗ್ತಾ ಇರ್ತೀವಲ್ಲ ನಾವು, ನಮಗೆ ತಿರುಗಿ ನೋಡೋದಕ್ಕೆ ಟೈಮೇ ಸಿಕ್ಕಲ್ಲ ನಮಗೆ, ಪಾಸ್ ಮಾಡೋದಕ್ಕೆ ಆಗಲ್ಲ ನಮಗೆ. ಬಟ್ ಯಾವಾಗ ಎಲ್ಲ ರೆಸ್ಪಾನ್ಸಿಬಿಲಿಟಿ ಮುಗ್ದೋಗ್ಬಿಡುತ್ತೆ, ಏನು ಕೆಲಸ ಇಲ್ಲ, ಮನೇಲಿ ಕೂತಿರ್ಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗ್ತೀವಿ, ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಫಿಸಿಕಲ್ ಆಗಿರ್ಬೋದು, ಯಾವುದೋ ರೀತಿ ಆ ಸಿಚುವೇಶನ್ ಬರುತ್ತಲ್ಲ, ಆಗ ಅವ್ರಿಗೆ ಹೊಳಿತಾ ಹೋಗುತ್ತೆ, I am nearing to death ಅಂತ ಅವ್ರು ಯೋಚನೆ ಮಾಡ್ತಾ ಹೋಗ್ತಾರೆ. ಆಗ ಸಿಕ್ಕಾಪಟ್ಟೆ ಹೆದರಿಕೆ ಆಗೋಕೆ ಶುರುವಾಗುತ್ತೆ, what next ಅನ್ನೋದು ಗೊತ್ತಾಗಲ್ಲ. ಯಾಕಂದ್ರೆ ತೀರಾ ನಮ್ಮ ಜೊತೆಲಿರೋರ್ನೆಲ್ಲ ನಾವಿಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ದೀವಲ್ಲ, ಹಾಗಾದ್ರೆ ಮುಂದೇನು ಅನ್ನೋ ಅಂಥದ್ದು ಅವ್ರಿಗೆ ಗೊತ್ತಾಗಲ್ಲ. ಅದನ್ನ ಗೊತ್ತಾಗಿಸ್ಕೋಬೇಕು. ನಮ್ಗೆ ಯಾವಾಗ ಏಜ್ ಇರುತ್ತೆ, ಯಾವಾಗ ಬುದ್ಧಿ ಇರುತ್ತೆ, ಆವಾಗಲೇ ನಾವು ಇದನ್ನೆಲ್ಲ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿಬಿಟ್ವಿ ಅಂದ್ರೆ ಆಗ ನಮಗೆ ಹೆದರಿಕೆ ಅನ್ನುವಂಥದ್ದು ಆಗಲ್ಲ. ಆ ಹೆದರಿಕೆ ತಪ್ಪಿಸ್ಕೋಬೇಕು ಅಂದ್ರೆ ಈಗಲಿಂದಾನೇ ಸ್ವಲ್ಪ ಪ್ರಯತ್ನ ಪಡಬೇಕು ನಾವು, ಅಟ್ಲೀಸ್ಟ್ ಈ ವಿಚಾರಕ್ಕೆ. If not hundred percent ಅಲ್ಲದೆ ಇದ್ರೂ ಕೂಡ ಫಿಫ್ಟಿ ಫಿಫ್ಟಿ ಅಥವಾ ಏಯ್ಟಿ ಟ್ವೆಂಟಿ ಆ ಥರನಾದ್ರೂ ಚೂರು ಯೋಚನೆ ಮಾಡಬೇಕು. ಸ್ವಲ್ಪ ಟೈಮ್ ಇದಕ್ಕೆ ಕೊಡಬೇಕು ನಾವು ಸ್ಪಿರಿಚುವಾಲಿಟಿಗೆ ಯಾಕೆ ಅನ್ನೋದು. ಅದಕ್ಕೆ ಪ್ರಹ್ಲಾದ್ ಮಹಾರಾಜ ಹೇಳೋದು, ಕೌಮಾರೆ ಆಚರತೆ ಶ್ರೇಷ್ಠ, ಸಣ್ಣವರಿದ್ದಾಗ್ಲಿಂದಾನೇ ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಾರೆ. ನಾವೆಲ್ಲ ಏನ್ ಅನ್ಕೋತೀವಿ, ಎಲ್ಲ ಕೆಲಸ ಮುಗ್ದೋದ್ಮೇಲೆ ವಯಸ್ಸಾದ್ಮೇಲೆ ಏನೋ ಮಾಡಕ್ಕೆ ಇನ್ನೇನೋ ಕೆಲಸ ಗತಿ ಇಲ್ಲ ಅಂದಾಗ ರಿಟೈರ್ ಆದ್ಮೇಲೆ ಆಗ ಬುಕ್ ಹಿಡ್ಕೊಂಡ್ರಾಯ್ತು ಅಂತ. ಕಣ್ಣು ಸರಿಯಾಗಿ ಕಾಣಲ್ಲ, ಕಿವಿ ಸರಿಯಾಗಿ ಕೇಳ್ತಾ ಇರಲ್ಲ. ಈಗ ಓದಿರ್ತೀನಿ because I myself have experienced. ನಮ್ಮ ಸೀನಿಯರ್ಸ್ ಎಲ್ಲ ಹೇಳುವಂಥದ್ದು, ಪಾಪ ನಮ್ಮ ಗ್ರೂಪಲ್ಲಿ ಇದ್ದವರು, ಹೇಳೋವಂಥದ್ದು. ಬೆಳಿಗ್ಗೆ ಓದಿರ್ತೀನಿ, ಮಧ್ಯಾಹ್ನಕ್ಕೆ ಮರ್ತೋಗಿರುತ್ತೆ ಅಂತಾರೆ, ಏನು ಜ್ಞಾಪಕನೇ ಆಗಲ್ಲ ಅಂತಾರೆ. ಪಾಪ ದಿನಾ ಓದ್ತಾ ಇರ್ತಾರೆ ಪೇಪರ್ಗಳು, ಮಾಡಲ್ ಪೇಪರ್ಸು, ಬಟ್ ಏನು ತಲೆಯಲ್ಲೇ ಉಳಿದಿಲ್ಲ ಅಂತ ಹೇಳ್ತಾರೆ. ಅವಾಗ ನಾವು ಏನು ಅರ್ಥ ಮಾಡ್ಕೋತೀವಿ ಸ್ಪಿರಿಚುಯಾಲಿಟಿ? ಅಟ್ಲೀಸ್ಟ್ ಕಣ್ ಚೆನ್ನಾಗಿ ಕಾಣಬೇಕಾದ್ರೆ, ಕಿವಿ ಚೆನ್ನಾಗಿ ಕೇಳಬೇಕಾದ್ರೆ, ಕೈಕಾಲು ಚೆನ್ನಾಗಿ ಗಟ್ಟಿ ಇರಬೇಕಾದ್ರೆ ಸ್ವಲ್ಪ ಟೈಮ್ ಆದರೂ ನಾವು ಸ್ಪೆಂಡ್ ಮಾಡಬೇಕು. ಭಗವಂತ ಏನು ಹೇಳ್ತಾ ಇದ್ದಾನೆ, ಡೈರೆಕ್ಟಾಗಿ ಹೇಳ್ತಾ ಇದ್ದಾನೆ. ಸೆವೆನ್ ಹಂಡ್ರೆಡ್ ವರ್ಸಸ್ ಅಷ್ಟೇ, ಒನ್ ಲ್ಯಾಕ್ ವರ್ಸು ಮಹಾಭಾರತದಲ್ಲಿ ಒಂದು ಲಕ್ಷ ಶ್ಲೋಕ. ಆ ಒಂದು ಲಕ್ಷ ಶ್ಲೋಕದಲ್ಲಿ ಅದ್ರ ಎಸೆನ್ಸನ್ನ ಸೆವೆನ್ ಹಂಡ್ರೆಡ್ ಶ್ಲೋಕದಲ್ಲಿ ಭಗವಂತ ಕೊಡ್ತಾ ಇದ್ದಾನೆ. ನಾವು ಸೀರಿಯಸ್ ಆಗಿ ತಗೋಬೇಕು ಇದನ್ನ. ಸೆವೆನ್ ಹಂಡ್ರೆಡ್ ಶ್ಲೋಕದಲ್ಲಿ ಭಗವಂತ ಏನು ಹೇಳಿದಾನಲ್ಲ, ಡೇ ಟು ಡೇ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳೋದಕ್ಕೆ ನಾವು ಟ್ರೈ ಮಾಡಿದ್ವಿ ಅಂದರೆ, ಸ್ವಲ್ಪ ಮಪ್ಯಸ್ಯ ಪುಣ್ಯಸ್ಯ ತ್ರಾಯತೋ ಮಹತೋ ಭಯಾತ್, ದೊಡ್ಡ ಭಯದಿಂದ ನಮಗೆ ಭಗವಂತ ಸೆಕ್ಯೂರಿಟಿ ಕೊಡ್ತಾನೆ. ಆ ಶ್ಯೂರಿಟಿ ಅನ್ನೋವಂಥದ್ದು ಇರುತ್ತೆ. ಇಲ್ಲದೆ ಇದ್ರೆ ತುಂಬ ಹೆದರಿಕೆ ಆಗುತ್ತೆ. ಹಾಸ್ಪಿಟ್ಲ್ ಬೆಡ್ ಮೇಲೆ ಒಬ್ಬರೇ ಮಲಗಿರ್ತೀವಿ, ಎಲ್ಲ ಕಡೆ ವೈರ್ಗಳು ಹಾಕ್ಬಿಟ್ಟಿರ್ತಾರೆ, I C U ಅಲ್ಲಿ ಸಾಕಷ್ಟು ವೈರ್ಗಳು, ಎಷ್ಟೆಷ್ಟೋ ಮಷಿನರೀಸು, ನಮ್ಮನ್ನು ಒಳಗಡೆನೂ ಬಿಡಲ್ಲ, ರಿಲೇಟಿವ್ಸ್ನ ಯಾರನ್ನೂ ಒಳಗಡೆ ಬಿಡಲ್ಲ. ಪಾಪ ಆ ಟೈಮಲ್ಲಿ ಎಷ್ಟು ಜನ ಇವಾಗ ಹಂಡ್ರೆಡಲ್ಲಿ ಹಂಡ್ರೆಡೇ ಅಂತ ಅನ್ಕೊಳ್ಳೋಣ, ಅಥವಾ ನೈಂಟಿ ನೈನ್ ಎಲ್ಲರೂ I C U ಅಲ್ಲೇ ಹೋಗುವಂಥವ್ರು, ಪ್ರಾಣ ಬಿಡೋವಂಥವ್ರು ಯಾರೂ ಇರಲ್ಲ ನಮ್ಮ ಜೊತೇಲಿ. ಇಷ್ಟು ದಿನ ನಾವು ಯಾರನ್ನ ಮಾತಾಡ್ಸ್ಕೊಂಡು ಬಂದ್ವಿ, ಯಾರನ್ನ ಜೊತೇಲಿ ಇದ್ವಿ, ಅವ್ರು ನಾವು ಸಾಯೋ ಟೈಮಲ್ಲಿ ನಮ್ಮ ಜೊತೆನೇ ಇರಲ್ಲ ಅವರು. ಅವಾಗ ಆ ಮನುಷ್ಯನ ಸ್ಥಿತಿ ಜಸ್ಟ್ ಟ್ರೈ ಟು ಇಮ್ಯಾಜಿನ್, ಅವ್ನು ಯಾವ ರೀತಿಲಿ ಅವ್ನ ಪ್ರಾಣ ಹೋಗ್ಬೋದು ಅಂತ. ಸೊ ತುಂಬ ಅಂದರೆ ತುಂಬ ಕಷ್ಟ ಆ ಸಿಚುವೇಶನ್ನು. ಆ ಲೆವೆಲ್ಗೆ ನಾವು ತಗೊಂಡು ಹೋಗ್ಬಾರ್ದು. ಅದಕ್ಕೆ ಭಗವಂತ ಮುಂದೆ ಹೇಳ್ತಾ ಹೋಗ್ತಾನೆ, ನಾವು ಏನನ್ನು ಜ್ಞಾಪಿಸ್ಕೊಂಡು ಬಿಡ್ತೀವೋ ಬಾಡಿನ ಅದೇ ಆಗಿ ಮುಂದೆ ಹುಟ್ತೀವಿ ಅಂತ. ಸೊ ಹಾಗಾಗಿ ಭಗವಂತನ ನೆನೆಸ್ಕೊಂಡು ನಾವು ಜ ದೇಹ ಬಿಟ್ವಿ ಅಂತಂದ್ರೆ ಭಗವಂತನ ಹೋಗಿ ಸೇರ್ತೀವಿ ಅಂತ ಹೇಳ್ತಾರೆ. ಸೊ ನೆನೆಸ್ಕೊಳೋದು ಅಂದ್ರೆ ನಮ್ಮ ಕೈಯಲ್ಲಿ ಇಲ್ಲ ಅದು. ಅಂದ್ರೆ ನಾನು ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದೆ ಅಂದ್ರೆ ನನಗೆ ಮಾರ್ಕ್ ಸಿಕ್ಕತ್ತೆ, ಎಲ್ಲರಿಗೂ ಗೊತ್ತದು. ಆದ್ರೆ ಎಕ್ಸಾಮಲ್ಲಿ ಚೆನ್ನಾಗಿ ಒಂದೇ ದಿನ ಹೋಗಿ ನಾನು ಬರೆಯೋಕ್ಕಾಗತ್ತಾ? ಎಕ್ಸಾಮ್ ಡೇ ಬರೆಯೋಕ್ಕಾಗಲ್ಲ ಅಲ್ಲ. ನಾನು ಡೈಲಿ ನಾನು ವರ್ಷ ಪೂರ್ತಿ ಪ್ರಾಕ್ಟೀಸ್ ಮಾಡಬೇಕು. ವರ್ಷ ಪೂರ್ತಿ ಪ್ರಾಕ್ಟೀಸ್ ಮಾಡ್ದಾಗ್ಲೇನೆ ನಾನು ಫೈನಲ್ ಎಕ್ಸಾಮ್ಗೆ ಏನಾದರೂ ಮಾಡೋಕ್ಕೆ ಸಾಧ್ಯ. ಹೇಗೋ ಹಾಗೆ ನಮ್ಮ ಲೈಫ್ ಪೂರ್ತಿ ನಾನು ಸ್ಪಿರಿಚುಯಾಲಿಟಿ ಪ್ರಾಕ್ಟೀಸ್ ಮಾಡಿದ್ರೆ, ಹೆಜ್ಜೆ ಹೆಜ್ಜೆಗೂ ಭಗವಂತಂದು ನನಗೆ ಗೊತ್ತಿದ್ರೆ ಆಗ ಅವನು ನನಗೆ ಜ್ಞಾಪಕ ಕೊಡಿಸ್ತಾನೆ. ಮತ್ತ ಸ್ಮೃತಿ ಜ್ಞಾನಂ ಅಪೋಹನಂಚ, ನನಗೆ ಮರ್ಸೋನು ಅವನೇ, ನನಗೆ ಜ್ಞಾಪಕ ಕೊಡಿಸೋನು ಅವನೇ. ಹಾಗಾಗಿ ಲೈಫ್ ಲಾಂಗ್ ಅವನನ್ನ ನಾನು ನನ್ನ ಜೊತೇನೆ ಇದ್ದಾನೆ ಅವನು, ನನ್ನ ಜೊತೆ ಇದ್ದು ಮಾಡಿಸ್ತಾ ಇರೋನು ಅವನೇನೆ, ನನ್ನ ಪರಮಾಪ್ತ ಅವನು ಅಂತ ನಾವು ತಿಳ್ಕೊಂಡು ನಾವು ಅವನ ಜೊತೆನೇ ಮುಂದಕ್ಕೆ ಹೋಗ್ತಾ ಇದ್ರೆ ಜೀವನದಲ್ಲಿ ನಮಗೆ ಅವನು ಜ್ಞಾಪಕಕ್ಕೆ ಬರ್ತಾನೆ. ಅದಕ್ಕೆ ನಾನು ಜಪ ಎಲ್ಲ ಮಾಡಿ ಅನ್ನೋದು. ರಾಮಂದು ಯಾಕೆ ಹೇಳ್ಕೊಟ್ಟೆ ಇವತ್ತು? ಯಾಕಂದರೆ ಸುಮ್ಮನೆ ಖಾಲಿ ಬಿಡಬಾರ್ದು. Idle mind is devil's workshop. ಕೈ ಕೆಲಸ ಮಾಡ್ತಾ ಇರುತ್ತೆ, ಬಾಯಿ ಕೆಲಸ ಇಲ್ವಾ, ಬಾಯಲ್ಲಿ ಹೇಳ್ತಾ ಇರಬೇಕು, ಜಪ ಮಾಡ್ತಾ ಇರಬೇಕು. ಅವಾಗ ನಮಗೆ ಪ್ರಾಕ್ಟೀಸ್ ಆಗುತ್ತೆ ಭಗವಂತನ ನಾಮ ಬಾಯಲ್ಲಿ ತಗೊಳೋದು. ಯಾವಾಗಲೂ ಡೆತ್ ಬೆಡ್ಡಲ್ಲಿದ್ದಾಗ ಭಗವಂತನ ಜ್ಞಾಪಕ ಬರಲ್ಲ. ಅಯ್ಯೋ ಹೊರಗಡೆ ಅವರೆಲ್ಲ ಏನು ಮಾಡ್ತಾ ಇದ್ದಾರೋ ಏನೋ, ಅಥವಾ ನನ್ನ ಕಂಪ್ನಿ ಏನಾಯ್ತೋ ಏನೋ, ನನ್ನ ದುಡ್ಡು ಎಲ್ಲೋಯ್ತೋ ಏನೋ, ಲಾಕರಲ್ಲಿ ಇಟ್ಟಿದ್ದು ಏನಾಗುತ್ತೋ ಏನೋ, ಮುಂದೆ ಅವ್ರು ಏನು ಯೂಸ್ ಮಾಡ್ತಾರೋ ಏನು ಯೂಸ್ ಮಾಡಲ್ವೋ, ಇಷ್ಟು ಕಷ್ಟಪಟ್ಟು ಆಸ್ತಿ ಸಂಪಾದನೆ ಮಾಡಿದೆ, ಮುಂದೆ ಅವ್ರು ಚೆನ್ನಾಗಿ ಇಟ್ಕೋತಾರೋ ಹಾಳು ಮಾಡಾಕ್ಬಿಡ್ತಾರೋ, ಇದೆಲ್ಲ ಬರ್ಸ್ ಬರ್ಸ್ತಾನೆ ಭಗವಂತ ತಲೆಗೆ. ಅದಕ್ಕೋಸ್ಕರ ನಾವು ಈಗಲಿಂದನೇ ಹುಷಾರಾಗಿ ಇದ್ರ ಬಗ್ಗೆ ಕಲ್ತ್ಕೋತಾ ಬಂದರೆ ಮುಂದೆ ನಮಗೇನೇ ಅನುಕೂಲ ಆಗುತ್ತೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಟ್ ಮಾಡ್ಕೊಳಲ್ಲ ತುಂಬ ಜನ. ನಾವೆಲ್ಲ ಒಂಥರ ಚಾರ್ವಾಕ್ರ ಫಿಲಾಸಫಿಲಿದ್ದೀವಿ. ಏನಾದರೂ ಆಗಲಿ do or die, ಕದ್ದು ಬಿಟ್ಟಾದರೂ ತುಪ್ಪ ತಿಂದು ಮಜಾ ಮಾಡು ಅಂತ ಹೇಳ್ತಾರೆ ಚಾರ್ವಾಕ್ರ ಫಿಲಾಸಫಿ. ಅದರಲ್ಲಿದ್ದೀವಿ ನಾವೆಲ್ಲ, ಆ ರೀತಿ ಇದೀವಿ. ಈ ಮೊಮೆಂಟ್ಗೆ ಏನಾಯ್ತೋ ಅಷ್ಟೇನೆ, ಈ ಖುಷಿ ಸಿಗ್ತಾ ಮಜಾ, ನಾಳೆ ಏನು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿದ್ವಿ. ಅದಾಗಬಾರ್ದು ಅನ್ನೋದಕ್ಕೇನೆ ಕೃಷ್ಣ ಇಲ್ಲಿ ಇಷ್ಟೊಂದು ಅಡ್ವೈಸ್ ಕೊಡ್ತಾ ಇರೋದು. We have to take it seriously. Otherwise ಐದು ವರ್ಷ ಐದು ಸಾವಿರ ವರ್ಷದಿಂದ ಇದು ನಮ್ಮ ಜೊತೆಗೆ ಬಂದಿಲ್ಲ, ಬಂದಿದೆ ಅಂದರೆ ಸುಮ್ಮನೆ ಬಂದಿಲ್ಲ, ನಮಗೆಲ್ಲ ಉಪಯೋಗ ಇರೋದಕ್ಕೆ ಇದೆಲ್ಲ ಬಂದಿರೋದು scriptures. So we have to make use of it. ಎಷ್ಟು ಟು the best, ಎಷ್ಟಾಗುತ್ತೋ ಅಷ್ಟು. ನಾವೇನು ಶ್ರೀಮದಾಚಾರ್ಯರ ಥರ ನಮಗೆ ಜ್ಞಾನ ಇಲ್ಲ, ಅವ್ರು ಅರ್ಥ ಮಾಡ್ಕೊಂಡಿದ್ದ ರೀತಿಲಿ ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ, ಅವ್ರ ಪರಂಪರೆಯಲ್ಲಿ ಬಂದಿರುವಂಥ ಯತಿಗಳು ಅರ್ಥ ಮಾಡ್ಕೊಂಡಿರ್ತಾರ ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಆದರೆ ನಮ್ಮ ಯೋಗ್ಯತೆಗೆ ಭಗವಂತ ಏನು ಅರ್ಥ ಮಾಡಿಸ್ತಾನೆ ಅಷ್ಟಾದರೂ ಟು the fullest ಅರ್ಥ ಮಾಡಿಕೊಂಡು ಇದ್ರ ಬೆನಿಫಿಟ್ ತೊಗೊಳೋದಕ್ಕೆ ನಾವು ಟ್ರೈ ಮಾಡಬೇಕು ಅಂತ ಹೇಳ್ತಾ ಇವತ್ತಿಂದಿಲ್ಲೇ ಮುಗಿಸೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.